ಸರ್, ಇದೆಲ್ಲ ಸುಳ್ಳು ಆಪಾದನೆ. ಜನತಾದಳ ಪಕ್ಷದ ಅಧ್ಯಕ್ಷರು ಅವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆಗಳಿಂದ ಬಚಾವಾಗಲಿಕ್ಕೋಸ್ಕರ ಈ ರೀತಿಯ ಒಂದು ದೊಡ್ಡ ಡ್ರಾಮಾ ಸೃಷ್ಟಿ ಮಾಡಿದ್ದಾರೆ. ಡಿ ಕೆ ಶಿವಕುಮಾರು ಯಾವ ಅಂಗಲಲ್ಲಿ ಅವರು ಇದನ್ನು ಹಂಚಿದ್ದಾರೆ ಅಂತ ಹೇಳ್ತಾರೆ. ದೇವರಾಜೇಗೌಡರು ಈಗಾಗಲೇ ಆರು ತಿಂಗಳ ಹಿಂದೆಲೇ ಇದೇ ಡಿ ಕೆ ಇದು ಯಾರು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಮಾಡಿದ್ದೀನಿ, ದೇವೇಗೌಡರನ್ನ ಮೀಟ್ ಮಾಡಿದ್ದೀನಿ, ದೇವೇಗೌಡರಿಗೂ ಅದನ್ನು ಕೊಟ್ಟಿದ್ದೀನಿ, ಕುಮಾರಸ್ವಾಮಿ ಅವ್ರಿಗೆ ಕೊಟ್ಟಿದ್ದೀನಿ, ನಮ್ಮ ಪಕ್ಷದ ಅಧ್ಯಕ್ಷರಿಗೆ ಅಮಿತ್ ಶಾ ಅವ್ರಿಗೆ ಕಳಿಸಿದ್ದೀನಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಅವರೇ ಹೇಳಿದ ಮನುಷ್ಯ ಈಗ ಬಂದು ಹೊಸದಾಗಿ ಡಿ ಕೆ ಶಿವಕುಮಾರ್ ಅವ್ರ ಹೆಸರು ಹೇಳ್ತಾರೆ ಅಂದರೆ ಈ ಒಂದು ಕೇಸನ್ನು ಡೈವರ್ಟ್ ಮಾಡೋಕ್ಕೋಸ್ಕರನ ಇವರು ಆಡ್ತಾ ಇರ್ತಕ್ಕಂಥ ನಾಟಕ, ಕುಮಾರಸ್ವಾಮಿ ಅವರು ಸೃಷ್ಟಿ ಮಾಡಿರ್ತಕ್ಕಂಥ ಒಂದು ಬಯಲು ನಾಟಕ ಇದು. ಇದರಲ್ಲಿ ಕುಮಾರಸ್ವಾಮಿ ಅವ್ರಿಗೆ ಏನಾದರೂ ಮಾನ ಮರ್ಯಾದೆ ಅಂತ ಏನಾದರೂ ಇದ್ದರೆ ಅವರ ಮಗ ಮಾಡಿರ್ತಕ್ಕಂಥ ಇಂಥ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಅವನ್ನ ಮೊದಲು ಪಕ್ಷದಿಂದ ಸಸ್ಪೆಂಡ್ ಮಾಡಬೇಕಾಗಿತ್ತು. ಅವರು ಅದನ್ನು ಬಿಡ್ತಾರೆ, ಒಂದು ಸಾರಿ ಹೇಳ್ತಾರೆ ಆ ಕುಟುಂಬಕ್ಕೂ ನನಗೂ ಸಂಬಂಧನೇ ಇಲ್ಲ ಅಂತಾರೆ. ಹಂಗಾರೆ ರೇವಣ್ಣ ಅವರು ಅವ್ರ ಅಪ್ಪ ಅವ್ರಿಗೆ ಜನಿಸಿರ್ಲಿಲ್ವಾ? ಇವ್ರ ಅಣ್ಣ ಅಲ್ವಾ ರೇವಣ್ಣ? ರೇವಣ್ಣಗೂ ನನಗೂ ಸಂಬಂಧನೇ ಇಲ್ಲ ಕುಟುಂಬಕ್ಕೆ, ನಾನು ನಮ್ಮಪ್ಪ ಮಾತ್ರ ಅಂತಂದರೆ ಒಳ್ಳೇದಾದರೆ ರೇವಣ್ಣ. ಬೇರೆ ಟೈಮಲ್ಲಿ ಹಾಸನ ಅಂದರೆ ನಮ್ಮ ರೇವಣ್ಣ ರೇವಣ್ಣ ಒಳ್ಳೆ ಕೆಲಸ ಮಾಡ್ತಾನೆ ಅಂತ ಹೇಳ್ಕೊಳ್ತಿದ್ರು. ಈಗ ಆಪಾದನೆ ಬಂದ ತಕ್ಷಣಕ್ಕೆ ರೇವಣ್ಣ ಇವ್ರ ಕುಟುಂಬದಿಂದ ಆಚೆ ಹೋಗ್ಬಿಟ್ರಾ? ಎಂತೆಂಥ ಸೃಷ್ಟಿ ಮಾಡ್ತಾರೆ ಡ್ರಾಮಾನ. ಅಟ್ಲೀಸ್ಟ್ ಇದು ಇದು ಈ ರಾಜ್ಯದ ಜನ ಅಷ್ಟೊಂದು ಮೂರ್ಖರ, ಅವ್ರಿಗೆ ಅಷ್ಟೊಂದು ತಿಳುವಳಿಕೆ ಇಲ್ವಾ ಇವ್ರ ಡ್ರಾಮಾ ಏನು ಅಂತಕ್ಕಂಥದ್ದೆಲ್ಲ? ನಿನ್ನೆ ಎಲ್ಲ ಸ್ಟ್ರೈಕ್ ಮಾಡ್ಯವ್ರೆ, ಯಾರು ವಿಡಿಯೋ ರಿಲೀಸ್ ಮಾಡ್ಯವ್ರೆ ಅವ್ರನ್ನ ಬಂಧಿಸಿ ಕುಮಾರ್ ಡಿ ಕೆ ಶಿವಕುಮಾರ್ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ಯವ್ರೆ. ಇವ್ರ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು ತಪ್ಪಿಸ್ಲಿಕ್ಕೆ ಮತ್ತು ಇವ್ರ ಪಕ್ಷಕ್ಕೆ ಆಗ್ತಕ್ಕಂಥ ಡ್ಯಾಮೇಜನ್ನು ಕಂಟ್ರೋಲ್ ಮಾಡ್ಕೊಳಕ್ಕೋಸ್ಕರನ ಡಿ ಕೆ ಶಿವಕುಮಾರ್ ಅವ್ರನ್ನ ಕ ಎಳ್ಕೊಂಬಂದವ್ರು. ಅಷ್ಟು ಬಿಟ್ಟರೆ ಇನ್ನು ಎಲ್ಲಿ ನಮ್ಮ ಅಸ್ತಿತ್ವ ಹೊರಟೋಗ್ಬಿಡುತ್ತೋ, ನಾವು ನಮ್ಮ ಜನಾಂಗ ನಮ್ಮನ್ನು ಎಲ್ಲಿ ಕೈ ಬಿಡುತ್ತೋ ಅನ್ನೋ ಭಾವನೆ ಇಟ್ಕೊಂಡು ಒಬ್ಬ ಅದೇ ಜನಾಂಗದ ಒಬ್ಬ ಮುಖ್ಯ ಮುಖಂಡರನ್ನ ತುಳಿತಕ್ಕಂಥದ್ದನ್ನ, ಅವನ ಮೇಲೆ ಆಪಾದನೆ ಮಾಡ್ತಕ್ಕಂಥದ್ದನ್ನ ಮಾಡ್ತಾವ್ರೆ. ಅವ್ರು ಹಿಂದ್ಲಿಂದ ತುಳ್ಕೊಂಬಂದಿರ್ತಕ್ಕಂಥದ್ದು ಯಾರು ತುಳ್ಕೊಂಬಂದವ್ರೆ? ಯಾರು ನಮ್ಮ ಜನಾಂಗದಲ್ಲಿ ಪ್ರಬಲವಾಗಿ ಬೆಳೀತಾರೋ ಅವ್ರ ಮೇಲೆ ಇವರು ಆಪಾದನೆ ಮಾಡ್ತಕ್ಕಂಥದ್ದು, ಅವ್ರನ್ನೇ ಮುಗಿಸೋಕೆ ಹೋಗ್ತಕ್ಕಂಥದ್ದು, ಇದು ದೇವರು ಕೊಟ್ಟಿರ್ತಕ್ಕಂಥ ಶಿಕ್ಷೆ ಇವರಿಗೆ. ಇವರು ಯಾರ್ಯಾರನ್ನ ಬೇಕು ಅಂತ ತುಳಿದು ಅಲ್ಲಿ ಯಾರ್ಯಾರನ್ನ ಈ ರಾಜಕೀಯ ರಂಗದಿಂದ ದೂರ ಇಡಬೇಕು, ನಮ್ಮ ಜನಾಂಗದವ್ರು ಯಾರೂ ತಲೆ ಎತ್ತಬಾರ್ದು ಅನ್ನೋ ಧೋರಣೆ ಇಟ್ಕೊಂಡು ಇವರು ಸಮಾಜದಾಗಿರ್ತಕ್ಕಂಥ ಎಲ್ಲ ಮುಖಂಡರನ್ನು ತುಳಿತಾ ಬಂದರು. ಎಲ್ಲಿ ಎಷ್ಟು ದಿನ ಪಾಪದ ಕೊಡ ತುಂಬೈತಿ ಇವ್ರದ್ದು, ಪಾಪದ ಕೊಡ ತುಂಬಿ ಇದು ಪ್ರಜ್ವಲ ಹಗರಣದ ಮುಖೇನ ಇವರ ಅಂತ್ಯ ಆಗೋಕ್ಕೆ ಇದೊಂದು ನಾಂದಿ ಆಗುತ್ತೆ. ಈ ಕುಮಾರಸ್ವಾಮಿ ಇನ್ನಾದ್ರೂ ಈ ಆಟ ಎಲ್ಲ ಬಿಟ್ಟು, ಈ ನಾಟಕಗಳನ್ನೆಲ್ಲ ಬಿಟ್ಟು ಜನಕ್ಕೆ ಅರಿವೈತೆ, ಇನ್ನಾದರೂ ಕೂಡ ಸರಿಯಾದ ರೀತಿಯಲ್ಲಿ ನಡೀತಕ್ಕಂಥದ್ದನ್ನ ಮಾಡಬೇಕಾಗುತ್ತೆ. ಕುಮಾರಸ್ವಾಮಿ ಯಾವ ಒಳ್ಳೆ ವ್ಯಕ್ತಿ ಅಂತ ಅಂತೀರ? ಹಾಂ, ಇವರು ಇವು ಮಗಳ ಸ ವಯಸ್ಸಿನಲ್ಲೇ ಮದುವೆ ಆದರು. ಮದುವೆ ಆಗಿ ಒಂದು ಮಗು ಆದಮೇಲೆ ಅವ್ರನ್ನೇ ಕೈ ಬಿಟ್ಟರು. ಇವ್ರು ನಡೆದಿರೋ ದಾರಿಲೇ ಇವ್ರ ಮಕ್ಕಳುಗಳು ನಡೆಯೋದು. ಇವ್ರು ಏನು ಸಮಾಜಕ್ಕೆ ಮಾರ್ಗದರ್ಶನ ನೀಡ್ತಾರೆ? ಸಮಾಜದ ಬಗ್ಗೆ ಉದ್ದುದ್ದ ಭಾಷಣ ಮಾಡ್ತಾರೆ, ಏನು ಮಾರ್ಗದರ್ಶನ ಕೊಡ್ತಾರೆ? ಈಗ ಸಮಾಜಕ್ಕೆ ಏನು ಸಂದೇಶ ಕೊಡ್ತಾರೆ? ಈಗ ಆಗಿರ್ತಕ್ಕಂಥ ಘಟನೆಯನ್ನು ಎಲ್ಲರೂ ಕೂಡ ಕ ಖಂಡಿಸ್ಬೇಕು. ಆಯಿತು, ಮಾಡಿಬಿಟ್ರು. ಆ ನೀಚ ಕೆಲಸ ಮಾಡಿ ಅದನ್ನು ರೆಕಾರ್ಡ್ ಬೇರೆ ಮಾಡ್ಕೊಂಡು ಅವನು ಪುಣ್ಯಾತ್ಮ. ಹಾಂ, ಎಂಥ ಸ್ಯಾಡಿಸ್ ಇರ್ಬೋದು ಅವ ಮನುಷ್ಯ. ಹಾಂ, ಅವನ ಬಗ್ಗೆ ಇವರು ಇನ್ನೂ ಸಾಫ್ಟ್ ಕಾರ್ನರ್ಗೆ ಹೋಗ್ತಾರೆ ಅಂದರೆ, ಅವ್ರನ್ನ ಸಮರ್ಸ್ಕೊಳಕ್ಕೆ ಹೋಗ್ತಾರೆ ಅಂತಂದರೆ ಇವರೆಷ್ಟು ನೀಚ ಬುದ್ಧಿ ಇರ್ಬೋದು ಅಂತಕ್ಕಂಥದ್ದನ್ನ, ಈ ವ್ಯಕ್ತಿತ್ವ ಎಂಥ ನೀಚ ವ್ಯಕ್ತಿತ್ವ ಅಂತಕ್ಕಂಥದ್ದನ್ನ ಜನ ಡಿಸೈಡ್ ಮಾಡಬೇಕಾಗುತ್ತೆ.
ಸರ್, ದೇವರಾಜ್ ಗೌ Devaraj
ಸಿ ಬಿ I ಕೊಡಬೇಕು, ಸಿ ಬಿ I ಕೊಡಬೇಕು ಅನ್ನೋವಂಥದ್ದು ಬಿ ಜೆ ಪಿ ಮತ್ತು J D S ನಾಯಕರ ಒತ್ತಾಯ.
sir, ಸಿ ಬಿ ಐಗೂ ಈ ದೇಶದ ಸ ತನಿಖಾ ಸಂಸ್ಥೆಗಳು ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನೀವು ಇವರು ಇ ಡಿ ಇರ್ಬೋದು, ಸಿ ಬಿ I ಇರ್ಬೋದು, ಇನ್ಕಮ್ ಟ್ಯಾಕ್ಸ್ ಇರ್ಬೋದು, ಇವೆಲ್ಲವನ್ನೂ ಕೂಡ ಇದುವರೆಗೂ ಸುಮಾರು ಮುನ್ನೂರು ಕಡೆ ರೈಡ್ ಮಾಡಿದ್ದಾರೆ.
ಪ್ರಕರಣ ಮುಚ್ಚಕ್ಕೆ
ಮುನ್ನೂರು ಕಡೆ ರೈ ರೈ ರೈಡ್ ಮಾಡಿದ್ದಾರೆ ಇವರೆಲ್ಲರೂ. ಸಿ ಬಿ I ಇರ್ಬೋದು, ಇ ಡಿ ಇರ್ಬೋದು, ಇನ್ಕಮ್ ಟ್ಯಾಕ್ಸ್ನವ್ರು ಇರ್ಬೋದು, ಯಾರನ್ನು ರೈಡ್ ಮಾಡಿದ್ದಾರೆ? ಯಾರು ವಿರೋಧ ಪಕ್ಷದಲ್ಲಿದ್ದಾರೋ ಅವ್ರನ್ನ ಧ್ವಂಸ ಮಾಡ್ತಕ್ಕಂಥದ್ದು, ಅವ್ರನ್ನ ಬಂಧಿಸ್ತಕ್ಕಂಥದ್ದನ್ನ ಇವ್ರು ಮಾಡ್ತಾ ಇರ್ತಕ್ಕಂಥದ್ದು. ಇವರು ಸಿ ಬಿ ಐಗೆ ಕೊಡ್ತಕ್ಕಂಥ ಉದ್ದೇಶ ಅಂತಂದರೆ ಅದನ್ನು ತಗೊಂಬಂದು ನಮ್ಮ ಪಕ್ಷದ ಯಾರಾದರೂ ಮುಖಂಡರ ಮೇಲೆ ಎಳೆದು ಅವ್ರನ್ನ ಇದಕ್ಕೆ ಹೊಣೆಗಾರರಾಗಿ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಇವರು ಸಿ ಬಿ ಐ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ಇಲ್ಲಿಂದ ಬಚಾವಾಗಿ ಬಂದು ನನಗೆ ನಾನು ಈ ಅಗ ಈ ಒಂದು ಕೃತ್ಯದಿಂದ ನಾನು ಹೊರಗೆ ಬರ್ಬೋದು ಅಂತಕ್ಕಂಥ ಉದ್ದೇಶ ಇಟ್ಕೊಂಡು ಆ ಆಗಿರ್ತಕ್ಕಂಥ ಘಟನೆಯನ್ನು ಮುಚ್ಚಾಕ್ಲಿಕ್ಕೋಸ್ಕರ ಸಿ ಬಿ ಐ ಕೊಡಿ ಅಂತಾರೆ. ಈಗ ಒಳ್ಳೆಯ ಮ ಇದರಲ್ಲೇ ತನಿಖೆ ನಡೀತಾ ಇದೆ. ಏನು ಅವನು ದೇವರಾಜೇಗೌಡ ಬಿ ಜೆ ಪಿ ಅವನು ಅಲ್ಲ, ಜೆ ಡಿ ಎಸ್ ಅಲಯನ್ಸ್ ಮಾಡ್ಕೊಂಡವ್ರೆ. J D S B J P alliance ಮಾಡ್ಕೊಂಡು ಈಗ ಆರು ತಿಂಗಳು ವರ್ಷದಿಂದಲೇ ದೇವರಾಜೇಗೌಡ ಹೇಳ್ತಾನೆ, ನಾನು ಕುಮಾರಸ್ವಾಮಿ ಅವ್ರಿಗೂ ತೋರಿಸಿದ್ದೀನಿ ಅಂತಾನೆ, ದೇವೇಗೌಡರಿಗೂ ಕೊಟ್ಟಿದ್ದೀನಿ ಅಂತಾರೆ. ಎಲ್ರಿಗೂ ಕೊಟ್ಟ ಮೇಲೆ ಇವರು ಅವ್ನಿಗೆ ಟಿಕೆಟ್ ಯಾಕೆ ಕೊಟ್ಟರು? ಕೊಟ್ಟಿದ್ದು ತಪ್ಪಲ್ವ ಅವ್ರು ಟಿಕೆಟ್ ಕೊಟ್ಟಿದ್ದು? ಇವರು ಹೋಗಿ ಕೋರ್ಟಲ್ಲಿ ಸ್ಟೇ ಯಾಕೆ ತಂದಿದ್ರು? ಯಾವುದು ಪೆನ್ ಡ್ರೈವ್ಗಳನ್ನ ನೀವು ಮೀಡಿಯಾದಲ್ಲಿ ಕೊಡಬಾರ್ದು, ಬಿತ್ತರಿಸಬಾರ್ದು ಅಂತ ಹೇಳ್ಬಿಟ್ಟು ಸ್ಟೇ ತಂದವರಲ್ಲ, ಯಾಕೆ ತಂದರು? ಇದೆಲ್ಲ ಗೊತ್ತಿಲ್ವ ಅವ್ರಿಗೆ? ಎಲ್ಲ ಗೊತ್ತಿದೆ ಕುಮಾರಸ್ವಾಮಿಗೆ. ಬೇರೆಯವ್ರ ವಿಚಾರನೆಲ್ಲ ಮಾತನಾಡೋ ವ್ಯಕ್ತಿ ತನ್ನ ಕುಟುಂಬದಲ್ಲಿ ಏನಾಗಿದೆ ಅನ್ನೋದು ತಿಳ್ಕೊಂಡಷ್ಟು ಅವ್ರೇನು ಮೂರ್ಖರೇನಲ್ಲ, ಎಲ್ಲ ಗೊತ್ತಿದ್ದು ಇದರಿಂದ ಹೊರಗೆ ಬಂದು ಒಂದು ಆಟ ಶುರು ಮಾಡಿದ್ದಾರೆ ಅಷ್ಟೇ ಸರ್.
ರಿಲೀಸ್ ಮಾಡಿದ್ದಾರೆ.
ಅದನ್ನು ಡಿ ಕೆ ಶಿವಕುಮಾರ್ ಅವರು ಹೇಳಿದ್ದಾರೆ, ಮತ್ತು ಶಿವರೇ ಶಿವರಾಮೇಗೌಡರು ಹೇಳಿದ್ದಾರೆ, ಪೂರ ಏನಿದೆ ಅದನ್ನು ಬಿಡುಗಡೆ ಮಾಡಪ್ಪ ಅಂತ. ಅವ್ರೇನು ಹೇಳಿವ್ರೆ, ಆಯಿತು ಕೊಡಿ, ಇನ್ನು ಹೋಗಿ ಯಾರು ಬೇಡ ಅಂತ ಹೇಳಿದರು, ಎಸ್ ಐ ಟಿ ಅವರಿಗೆ ಕೊಡಿ ಕೊಡಿ ಇನ್ನು ಇನ್ನು ಎಸ್ ಐ ಟಿ ಅವ್ರಿಗೆ ಯಾಕೆ ಕೊಟ್ಟಿಲ್ಲ ಅವರು?
ಎಸ್ I T ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಬರೀ ದೇವರಾಜೇಗೌಡ ಮೂಲತಃ ಈ ಆಡಿಯೋ ಇದೆಲ್ಲ ಇನ್ಸಿಡೆಂಟ್ ನೋಡಿದರೆ ದೇವರಾಜೇಗೌಡ ಮೂಲತಃ ಈ ಒಂದು ಪೆನ್ ಡ್ರೈವನ್ನು ರಿಲೀಸ್ ಮಾಡಿರ್ತಕ್ಕಂಥ ವ್ಯಕ್ತಿ ಅವನೇ. ಅವನು ಹಿಂದೊಂದು ಸಾರಿ ನಿಮ್ಮ ಮೀಡಿಯಾದಲ್ಲೇ ನಾನು ನೋಡಿದೆ, ಮೀಡಿಯಾದಲ್ಲಿ ಏನು ಹೇಳಿವ್ರೆ, ರೇವಣ್ಣನಿಂದ ನನ್ನ ಮೊದಲನೇ ಕುಟುಂಬ ಹಾಳಾಗೋಯ್ತು ಅಂತಕ್ಕಂಥ ಸ್ಟೇಟ್ಮೆಂಟ್ನು ಕೂಡ ಕೊಟ್ಟಿದ್ದಾನೆ. ಅವತ್ತಿನಿಂದ ನಾನು ನಿರಂತರವಾಗಿ ಅವ್ರ ಕುಟುಂಬದ ವಿರುದ್ಧ ನಾನು ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ ಅಂತಕ್ಕಂಥದ್ದನ್ನು ಕೂಡ ಅವನು ಪ್ರಸ್ತಾಪ ಮಾಡಿದ್ದಾನೆ. ಇಷ್ಟೆಲ್ಲ ಪ್ರಸ್ತಾಪ ಮಾಡಿರ್ತಕ್ಕಂಥವನು ಅವನು ಈ ಪೆನ್ ಡ್ರೈವನ್ನು ರಿಲೀಸ್ ಮಾಡಿಲ್ಲ ಅಂತ ಯಾರು ಹೇಳ್ತಾರೆ? ಹೆಂಗೆ ಹೇಳೋಕ್ಕಾಗುತ್ತೆ? ಅದನ್ನು ಡಿ ಕೆ ಶಿವಕುಮಾರ್ ಮಾಡ್ಯಾರ ಅಂತ ಯಾಕೆ ಹೇಳಬೇಕು? ಇವನು ಇದನ್ನು ಬೇರೆ ತಲೆ ಮೇಲೆ ಹಾಕ್ಲಿಕ್ಕೋಸ್ಕರ ಶಿವರಾಮೇಗೌಡರನ್ನ ಹಿಡ್ಕೊಂಡು ಡಿ ಡಿ ಕೆ ಶಿವ
ಶ್ರೇಯಸ್ ಪಾಟೀಲ್ ಶ್ರೇಯಸ್ ಪಾಟೀಲ್
ಶ್ರೇಯಸ್ ಪಾಟೀಲ್ ಮೇಲೆ ಹೇಳೋದು, ಶಿವರಾಮೇಗೌಡರ ಮೇಲೆ ಹೇಳೋದು, ಡಿ ಕೆ ಅವ್ರ ಮೇಲೆ ಹೇಳೋದು. ಡಿ ಕೆ ಅವ್ರು ಏನು ಹೇಳಿವ್ರೆ? ಅವರು ಸ್ಪಷ್ಟವಾಗಿ ಹೇಳಿವ್ರಲ್ಲ ನಿನ್ನೆ, ನಂತರ ಶಿವರಾಮೇಗೌಡ ಬಂದರು, ನೀವು ಮಾತಾಡ್ತಾನಂತೆ, ಬೇಡ ಅಂದ್ರೂ ತಗೊಂಡು ಫೋನ್ ಕೊಟ್ಟರು ಮಾತಾಡಿ ಅಂತ ಅವನು ಅಲೋ ಅಂದವ್ರೆ, ಅಲೋ ಅಂದಿದ್ದೀನಿ, ಅದು ನಿಂತವೇನಾದರೂ ಡಾಕ್ಯುಮೆಂಟ್ಸ್ ಇದ್ದರೆ ತಗೊಂಡೋಗಿ ತನಿಖಾ ಸಂಸ್ಥೆ ಕೊಡಿ ಅಂತಕ್ಕಂಥದ್ದನ್ನ ಹೇಳಿದ್ದೀನಿ ಅಂತ ಡಿ ಕೆ ಅವರು ಹೇಳಿದ್ದಾರೆ. ಇದೆಲ್ಲ ಇದ್ದರೂ ಕೂಡ
ಕ್ಯಾಬಿನೆಟ್ ದರ್ಜೆಗೆ ಆಹ್ವಾನ ಏನೋ ಆಫರ್ ಮಾಡಿದ್ರು.
ಎಲ್ಲ ಸುಳ್ಳು ಸರ್. ಯಾರು ಕೊಡ್ತಾರೆ ಇವ್ರಿಗೆ ಕ್ಯಾಬಿನೆಟ್ ದರ್ಜೆ? ಹೆಂಗೆ ಕೊಡ್ತಾರೆ? ಇವ್ರು ಬಿ ಜೆ ಪಿ ಅಲ್ಲಿ ಹಿಂದೆ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಅಲ್ಲಿ ಇವ್ನಿಗೆ ಯಾಕೆ ಕೊಡ್ತಾರೆ ಕ್ಯಾಬಿನೆಟ್ ದರ್ಜೆನ?
ಸರ್, ದೇವರಾಜ್ ಗೌಡನ ಹಿಂದೆ ಈ ಕೃತ್ಯಕ್ಕೆ ಹಿಂದೆ ಯಾರಿದ್ದಾರೆ?
ಇವನು
ಬಿಜೆಪಿ ಅವರ, ಜೆ ಡಿ ಎಸ್ ಅವರು ಯಾರಿದ್ದಾರೆ ಸರ್?
ಸರ್ ಕುಮಾರಸ್ವಾಮಿ ಅವರೇ ಇದರಿಂದ ಇರ್ತಕ್ಕಂಥದ್ದು. ಅವ್ರ ಕುಟುಂಬಕ್ಕೆ ಇವತ್ತಲ್ಲ, ಆ ರೇವಣ್ಣನ ಕುಟುಂಬನ ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ಈಗ ನಮ್ಮನ್ನೆಲ್ಲ ಹೆಂಗೆ ಮುಗಿಸ್ಬೇಕು ಅಂತ ಪ್ರಯತ್ನ ಪಡ್ತಾಯಿದ್ರು, ಅದೇ ರೀತಿ ರೇವಣ್ಣನ ಕುಟುಂಬವನ್ನು ಮುಗಿಸ್ಬೇಕು ಅಂತ ಹೇಳ್ಬಿಟ್ಟು ನಿರಂತರವಾಗಿ ಕುಮಾರಸ್ವಾಮಿ ಅವರು ಪ್ರಯತ್ನ ಪಡ್ತಿದ್ರು. ಇದು ಒಂದು ಅವ್ರಿಗೊಂದು ಒಂದು ವಿಶ್ ವಿಚಾರ ಸಿಕ್ತಿದ್ದು. ಇದು ಸಿಕ್ಕಿದ್ರಿಂದನ ಇದನ್ನು ಉಪಯೋಗಿಸ್ಕೊಂಡು ದೇವರಾಜೇಗೌಡ ಮತ್ತು ಕುಮಾರಸ್ವಾಮಿ ಅವರು ಸೇರ್ಕೊಂಡು ರೇವಣ್ಣನ ಮುಗಿಸ್ತಕ್ಕಂಥ ಕೆಲಸ, ಅವ್ನ ಕುಟುಂಬ ಮುಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇನ್ನರಲ್ಲಿ ನಾವೆಲ್ಲ ಜೊತೆಲಿದ್ದಂಥವ್ರು, ಇನ್ನರಲ್ಲಿ ಅವ್ರ ಕುಟುಂಬಕ್ಕೂ ಇವ್ರ ಕುಟುಂಬಕ್ಕೂ ಎಷ್ಟು ದ್ವೇಷ ಐತೆ ಅಂದರೆ ಅಷ್ಟು ಬದ್ಧ ವೈರಿಗಳ ಥರ ದ್ವೇಷ ಮಾಡ್ತಾವ್ರೆ. ನಾವೆಲ್ಲ ನೋಡಿರ್ತಕ್ಕಂಥದ್ದು, ನಮ್ಮ ಅವ್ರು ಪ್ರಸ್ತಾಪ ಮಾಡಿರ್ತಕ್ಕಂಥದ್ದು ಕುಮಾರಸ್ವಾಮಿ ಅವರು. ಇಷ್ಟೆಲ್ಲ ಇದ್ದಂಥ ವ್ಯಕ್ತಿ ಮುಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ರು. ಈಗ ಇವ್ರೇನೋ ಇದರಿಂದ ಬಚಾವ್ ಮಾಡ್ಬೋದು ಅಂದಿದ್ರೆ ಇವ್ರಿಗೆ ಪೆನ್ ಡ್ರೈವ್ ಸಿಕ್ಕಿದ್ದ ದಿವಸನೇ ಇವರು ಬೇಡ ಕಣ ನೀನು ಅಂತ ಕರೆದ್ಬಿಟ್ಟು ಹೇಳಿ ಪ್ರಜ್ವಲ್ಗೆ ಕಂಟೆಸ್ಟೇ ಮಾಡದಿದ್ದರೆ ಈ ವಿಚಾರನೇ ಹೊರಗೆ ಬರ್ತಾ ಇರ್ಲಿಲ್ವಲ್ಲ ಅಲ್ವಾ? ಮಾಡ್ಬೋದಾಯ್ತಲ್ವ? ಈ ದೇಶದ ಹಾಸನ ಹೆಣ್ಮಕ್ಳ ಭವಿಷ್ಯ ಮತ್ತು ಅವ್ರ ಮಾನ ಮರ್ಯಾದೆ ಉಳಿಸ್ಬೇಕು ಅನ್ನೋ ಒಂದು ಕಾಳಜಿ ಕುಮಾರಸ್ವಾಮಿಗೆ ಇದ್ದಿದ್ದರೆ ಅವತ್ತೇ ಇವನ್ನ ಕ್ಯಾಂಡಿಡೇಟೇ ಮಾಡ್ತಿರ್ಲಿಲ್ಲ. ಇವರಿಗೆ ಯಾರ ಮಾನ ಮರ್ಯಾದೆ ಹರಾಜಾದರೂ ಚಿಂತೆ ಇಲ್ಲ. ಅವ್ರು ಯಾರ ಮೇಲಾರ ದೃಷ್ಟಿ ಇಟ್ಕೊಂಡ್ರೆ ಆ ವ್ಯಕ್ತಿಯ ವ್ಯಕ್ತಿತ್ವ ಹರಣ ಮಾಡಬೇಕು ಮತ್ತು ಅವನ್ನ ಪೂರ್ಣ ಮುಗಿಸ್ಬೇಕು ಅನ್ನೋದೇ ಅವರ ಉದ್ದೇಶ ಇರ್ತಕ್ಕಂಥದ್ದು, ಕುಮಾರಸ್ವಾಮಿ ಅವರ ಉದ್ದೇಶ. ಇದು ಒಂದು ಡ್ರಾಮಾ ಮಾಡಿದ್ದಾರೆ ಯಾರು, ದೇವರಾಜೇಗೌಡ ಮತ್ತು ಕುಮಾರಸ್ವಾಮಿ ಅವರು ಸೇರ್ಕೊಂಡು ಇದೊಂದು ಡ್ರಾಮಾ ಪ್ಲೇ ಮಾಡಿ ಅವರು ರೇವಣ್ಣನ ಮುಗಿಸ್ತಕ್ಕಂಥ ಕೆಲಸವನ್ನು ಅವರಿಬ್ಬರೇ ಮಾಡಿರ್ತಕ್ಕಂಥದ್ದು, ಯಾರೂ ಮಾಡಿಲ್ಲ. ಕುಮಾರಸ್ವಾಮಿ ಇದ್ರಾಗೆ ಮುಖ್ಯ ಪಾತ್ರಧಾರಿ ಕುಮಾರಸ್ವಾಮಿ. ಅದನ್ನು ಇನ್ನೊಬ್ಬರು ತಲೆ ಮೇಲೆ ಎತ್ತಾಕ್ಲಿಕ್ಕೆ, ಡಿ ಕೆ ತಲೆ ಮೇಲೆ ಎತ್ತಾಕ್ಲಿಕ್ಕೆ ಇನ್ಯಾರೂ ಸಿಗಲ್ಲ ಈ ರಾಜ್ಯದಾಗ, ಇನ್ಯಾರೂ ಸಿಗಲ್ಲ ಅವ್ರಿಗೆ.
ಸರ್, ಕುಮಾರಸ್ವಾಮಿ ಅವ್ರದ್ದು ಪೆನ್ಡ್ರೈವ್ ಏನಾದ್ರು ನಿಮ್ಮ ಹತ್ರ ಅವರ ಅವರ ವಾತಾವರಣ ಏನಾದ್ರು ಇದೆಯಾ?
ಸರ್, ನಾವು ಆ ಥರ ಕುಮಾರಸ್ವಾಮಿ ಅಷ್ಟು ನೀಚ ಬುದ್ಧಿ ಇರ್ತಕ್ಕಂಥ ವ್ಯಕ್ತಿ ಅಲ್ಲ. ಇನ್ನೊಬ್ಬರನ್ನ ಮುಗ್ಸೋ ಅಂಥದ್ದು, ಇನ್ನೊಬ್ಬರ ಮೇಲೆ ಹಾಳು ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಮೇಲೆ ದ್ವೇಷ ಮಾಡ್ತಕ್ಕಂಥದ್ದು ಆ ಥರ ಇಲ್ಲ.
ಆದ್ರೂ ನಿಮ್ಮ ವಿರುದ್ಧವಾಗಿ ಮಾತಾಡೋಕ್ಕೆ ಭಯಪಡ್ತಾರಲ್ಲ, ಯಾಕೆ?
ಅದು ನಮ್ಮ ಅವರ ನಡುವೆ ಆಗಿರ್ತಕ್ಕಂಥ ಒಡಂಬಡಿಕೆ ಅಷ್ಟೆ. ಹ್ಞೂ ಯಾರು ಅವ್ರು ಮಾತಾಡಿದ್ರೆ ನಾವು ಅದ್ರ ಹತ್ರಷ್ಟು ಮಾತಾಡ್ತೀವಿ. ಅವರವೆಲ್ಲ ನಮಗೆ ಗೊತ್ತಿರ್ತಕ್ಕಂಥ ವಿಚಾರಗಳೇ. ಅವರು ಮಾತಾಡ್ತಾ ಇಲ್ಲ, ನಾನು ಮಾತಾಡಲ್ಲ. ಅದು ನಮ್ಮ ಗೌಡ್ರ ಮಧ್ಯೆ ಆಗಿರ್ತಕ್ಕಂಥ ಒಡಂಬಡಿಕೆ.
ಸರ್, ಈಗ ಜಿಲ್ಲೆಯ ವಿಚಾರಕ್ಕೆ ಬಂದ್ರೆ ಎಕ್ಸ್ಪ್ರೆಸ್ ಕೆನಲ್ ವಿಚಾರವಾಗಿ
ಸರ್, ಒಂದು ಹೋಗೋದಕ್ಕೆ, ಅಂದ್ರೆ ದೇಶ ಬಿಡೋದಕ್ಕೆ ಈ ಕಾ ಈಗ ವಾಪಸ್ ಬರೋದಕ್ಕೂ ತಡ ಆಗ್ತಿದೆ. ಅಂದ್ರೆ ಇದರಲ್ಲಿ ಕುಮಾರಸ್ವಾಮಿ ಅವರಿಗೆ ಮೊದಲು ಗೊತ್ತಿದ್ರು ಅವರೇ ಕಳಿಸಿ ರಾಜ್ಯ ಸರ್ಕಾರದ ಮೇಲೆ ಆರೋಪ ಮಾಡ್ತಿದ್ದಾರೆ ಅಂತ.
ಸರ್, ಈ ರಾಜ್ಯ ಸರ್ಕಾರಕ್ಕೆ ಒಂದು ಇನ್ಸಿಡೆಂಟು ಬಂತು ಅಂತ ಅಂದಮೇಲೆ ಯಾರಾದರೂ ಸಂತ್ರಸ್ತರು ಅದನ್ನು ಬಂದು ಒಂದು ಎಲ್ಲಾದರೂ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟರೆ ರಾಜ್ಯ ಸರ್ಕಾರ ಕ್ರಮ ಕೈಗೊಳ್ಳೋದು ಇಮಿಡಿಯೇಟಾಗಿ. ಇದು ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಯೂಟ್ಯೂಬಲ್ಲಿ ನಿಮ್ಮ ಮಾಧ್ಯಮದಲ್ಲಿ ಕೆಲವು ಮಾಧ್ಯಮಗಳಲ್ಲೆಲ್ಲ ಬರ್ತಿದ್ದಂಗೆ ಅವರು ದೇಶ ಬಿಟ್ಟು ಹೋಗಿದ್ದಾರೆ, ದೇಶ ಬಿಟ್ಟು ಹೋಗಿದ್ದಾರೆ. ದೇಶ ಬಿಟ್ಟು ಹೋಗಿವ್ರೆ ಅಂದರೆ ನಮಗೆ ಈಗ ಮೋದಿಯವರು ಹೇಳ್ತಾರೆ ರಾಜ್ಯ ಸರ್ಕಾರಕ್ಕೆ ಗೊತ್ತಿತ್ತು, ರಾಜ್ಯ ಸರ್ಕಾರ ಬಂಧಿಸ್ಬೋದಾಯಿತು ಅಂತ ಹೇಳ್ಬಿಟ್ಟು. ಎಫ್ ಐ ಆರ್ ಆಗ್ದಲೇ ಬಂಧಿಸ್ಲಿಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ? ಯೂಟ್ಯೂಬಲ್ಲಿ ಬರ್ತಿಕ್ ಬರ್ತಂಥವು ಮತ್ತೊಂದು ನೋಡ್ತಿದ್ದಂಗೆ ಹೆಂಗೆ ಬಂಧಿಸ್ಲಿಕ್ಕೆ ಆಗುತ್ತೆ? ಯಾರೋ ಸಂತ್ರಸ್ತೆ ಬಂದು ಕಂಪ್ಲೇಂಟ್ ಫೈಲ್ ಮಾಡಬೇಕಲ್ಲ, ಫೈಲ್ ಮಾಡ್ತಿದ್ದಂಗೆ ಅಷ್ಟೊತ್ತಿಗಾಲ ಇವರು ದೇಶ ಬಿಟ್ಟು ಹೋಗಿದ್ದಾರೆ. ಅದೆಲ್ಲ ಗೊತ್ತಿದ್ದು ಕೂಡ ಕೇವಲ ಅಪಾದನೆ ಮಾಡಬೇಕು ಅಂತಕ್ಕಂಥ ಒಂದೇ ಕಾರಣಕ್ಕೆ, ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕುಂಡ್ರಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಇವರು ಈ ರೀತಿ ಅಪಾದನೆ ಮಾಡ್ತಾವ್ರೆ. ಬಿಟ್ಟರೆ ಇದರಲ್ಲಿ ತಿರುಳಿಲ್ಲ. ದೊಡ್ಡ ಕೆಟ್ಟ ಕೆಲಸ ಮಾಡಿರ್ತಕ್ಕಂಥದ್ದು ಜನತಾದಳದ ಲೋಕಸಭಾ ಸದಸ್ಯರು. ಅವ್ರನ್ನ ಅರೆಸ್ಟ್ ಮಾಡೋಕ್ಕೆ ಪ್ರಯತ್ನ ಪಡ್ದಲೆ ಅವ್ರನ್ನ ಇಲ್ಲಿಂದ ತಪ್ಪಿಸ್ಕೊಂಡು ಹೋಗೋಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಬಿಟ್ಟು ಕುಮಾರಸ್ವಾಮಿ ಈಗ ಇಲ್ಲಿ ಬಂದು ಪತ್ರಿಕೆಯಲ್ಲಿ ಸ್ಟೇಟ್ಮೆಂಟ್ ಕೊಡೋದು, ಅಲ್ಲಿ ಇದಾಗಿತ್ತು ನೋಡಿ ಅಂತ ಯಾವ್ಯಾವುದೋ ಇಟ್ಕೊಂಡು ಏನೇನೋ ಇವನು ಯಾರೋ ಕಂಪ್ಲೇಂಟ್ ಕೊಟ್ಟವನೇ, ಅವನು ಯಾರೋ ಕಂಪ್ಲೇಂಟ್ ಕೊಟ್ಟವನು ಅಂತ ಇಲ್ಲದ ಆಪಾದನೆಗಳು ಮಾಡ್ಕೊಂಡು ಸುಮ್ಮನೆ ಈ ಈ ಸಂತ್ರಸ್ತರಿಗೆ ಆಗಿರ್ತಕ್ಕಂಥ ನೋವು ಮತ್ತು ಅವರು ಆಗಿರ್ತಕ್ಕಂಥ ಅವಮಾನ ಎಲ್ಲ ಮರೆಮಾಚಕ್ಕೆ ಡಿ ಕೆ ಶಿವಕುಮಾರ್ ಮೇಲೆ ಹೇಳ್ಬಿಟ್ಟು she D K Shivakumar pen drive release ಮಾಡಿವ್ರೆ, ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿ ಅಂತ ಹೇಳ್ಕೊಂಡು ಹೊರಟಿದ್ದಾರೆ. ಬಿಟ್ಟರೆ ಇದರಲ್ಲಿ ಈ ಪೆನ್ ಡ್ರೈವು ಈ ಪ್ರಚಾರಕ್ಕೆ ಬರೋಕ್ಕೆ ಪೆನ್ ಡ್ರೈವ್ ಬಿಡುಗಡೆ ಮಾಡಿರ್ತಕ್ಕಂಥದ್ರಲ್ಲಿ ಹಿಂದಿನ ಹಿಂದಿನ ಕಾಣದ ಕೈ ಯಾರು ಇದ್ದಾರೆ ಅಂದರೆ ಅದು ಸನ್ಮಾನ್ಯ ಕುಮಾರಸ್ವಾಮಿ ಅವರು.
ಸರ್, ಇನ್ನೊಂದು, ಮೊನ್ನೆ ರಮೇಶ್ ಜಾರಕಿಹೊಳಿ ಅವರು ಮುಂದಕ್ಕೆ ಸಿದ್ದರಾಮಯ್ಯವ್ರದ್ದು ಬರುತ್ತೆ ಮತ್ತು ಪರಮೇಶ್ವರದ್ದು ಬೇಗ
ಡಾಕ್ಟರ್ ಜಿ ಪರಮೇಶ್ವರ್ ಅವ್ರದ್ದು ಬರುತ್ತೆ.
ಶ್ರೀ ರಮೇಶ್ ಜಾರಕಿಹೊಳಿ ಯಾವ ದೊಡ್ಡ ಮನುಷ್ಯ ಅಂತ ಹೇಳ್ತೀರಿ?
ಬರುತ್ತೆ ಅಂತ ಹೇಳಿದ್ದಾರೆ. ಏನು ಸರ್?
ಅವನು ಯಾವ ದೊಡ್ಡ ಮನುಷ್ಯ ಅಂತ ಹೇಳ್ತೀರಾ? ಅವನದು ಹೆಂಗೆ ಬಂದಿತ್ತು? ಹಾಂ, ಈ ಒಬ್ಬ ನಾನು ಪಾಲಿಟಿಕ್ಸಾಗಿ ಇರೋ ಇರೋನು ಅಟ್ಲೀಸ್ಟ್ ಎಥಿಕ್ಸ್ ಇರಬೇಕಲ್ವ. ನಾನು ಮಾತಾಡಬೇಕಾದ್ರೆ ನಾನು ಎಲ್ಲೋ ಒಂದು ಸ್ವಲ್ಪ ಕರೆಕ್ಟಾಗಿದ್ದರೆ ನಾನು ಮಾತಾಡಬೇಕು. ನನ್ನವೇ ನೂರಾರು ಇಟ್ಕೊಂಡು ಇನ್ನೊಂದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ ಅವ್ರಿಗೆ ಮಾನ ಮರ್ಯಾದೆ ಐತೆ?
ಅಂದ್ರೆ ಅವ್ರು ಹೇಳಿರೋ ಅಂತ ಅಂದ್ರೆ ಅವ್ರು ಹೇಳಿರೋ ಅರ್ಥ.
ಹೆಂಗೆ ಜನತೆ ಎದುರಿಗೆ ಹೋಗ್ತಾರೆ ಅವರು?